BA MA ವ್ಯಾಸಂಗ ಮುಗಿಸಿ ಸರ್ಕಾರಿ ಶಿಕ್ಷಕಿಯಾಗಿ 1999ರಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಾಮಾಣಿಕ ಪ್ರಯತ್ನ, ಬೋಧನಾ ಕೌಶಲ್ಯ, ಪರಿಸರ ಪ್ರೇಮ ಮತ್ತು ಶಾಲಾ ಸುಧಾರಣೆಗಾಗಿ ಈ ಪ್ರಶಸ್ತಿಯನ್ನು ಗೌರವಯುತವಾಗಿ ಅರ್ಪಿಸುತ್ತಿದ್ದೇವೆ.
ಶ್ರೀಯುತ ಡಾಕ್ಟರ್ ಕೆ ರವಿಕುಮಾರ್ ಅವರು ವೇದಿಕೆಗೆ ಬರಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಶ್ರೀಯುತ ರವಿಕುಮಾರ್ ಸರ್ ಅವರಿಗೆ ಸ್ವಾಗತ ಸುಸ್ವಾಗತ. ನಂತರದಲ್ಲಿ ಡಾಕ್ಟರ್ ಪ್ರಿಯದರ್ಶನ್ ವೈದ್ಯಕೀಯ ಸೇವೆ ತಯಾರಲ್ಲಿರಬೇಕು.
ಡಾಕ್ಟರ್ KR Ravikumar ರವರು ಬಳ್ಳಾರಿಯಲ್ಲಿ 1978ರಲ್ಲಿ ಜನಿಸಿ MBBS ವ್ಯಾಸಂಗ ಮುಗಿಸಿ ಕಲ್ಕತ್ತಾದಲ್ಲಿ AM ವಿಶೇಷ ಅಧ್ಯಯನ ಮಾಡಿ ಬಳ್ಳಾರಿಯಲ್ಲಿ ಜನಸೇವಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಆರೋಗ್ಯ ಶಿಬಿರಗಳು ಮತ್ತು ಬಡವರಿಗೆ ಉಚಿತ ಅಥವಾ ಕಡಿಮೆ ದರದಲ್ಲಿ ಅತ್ಯುತ್ತಮ ಚಿಕಿತ್ಸೆ ನೀಡುತ್ತಿದ್ದಾರೆ. ಶ್ರೀಯುತರ ಆರೋಗ್ಯ ಕ್ಷೇತ್ರ ಮತ್ತು ಸಾಮಾಜಿಕ ಸೇವೆಗಾಗಿ ಕರ್ನಾಟಕ ಪ್ರೆಸ್ ಕ್ಲಬ್ನ ಭಾರತ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗಿದೆ.